ನಮಸ್ಕಾರ ಸ್ನೇಹಿತರೆ, ಒಬ್ಬ ಪ್ರತಿಭಾವಂತ ನಟ, ನಿರ್ದೇಶಕ ಮತ್ತು ಚಿತ್ರಕಾರ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ಸಿಗಲು ಸಾಧ್ಯವಿಲ್ಲ ಅನಿಸುತ್ತೆ. ಅಷ್ಟು ಚಿಕ್ಕ ವಯಸ್ಸಲ್ಲೇ ಕಾರು ಅಪಘಾತಕ್ಕೆ ಗುರಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಹಾಗೂ ತಮ್ಮ ಬದುಕಿಗೆ ವಿದಾಯ ಹೇಳುತ್ತಾರೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಾವು ಮಾತನಾಡುತ್ತಿರುವ ವ್ಯಕ್ತಿ ಶಂಕರ್ನಾಗ್ ಅವರು. ಸ್ನೇಹಿತರೆ, ಅವತ್ತು ಶಂಕರ್ನಾಗ್ ಅವರಿಗೆ ಅಪಘಾತವಾಗಿದ್ದು ನಿಜಾನಾ ಅಥವಾ ಇದು ಕೊಲೆ ಮಾಡುವ ಪ್ರಯತ್ನ ನಡೆದಿತ್ತಾ? ಇವರ ಕಾರಿಗೆ ಡಿಕ್ಕಿ ಹೊಡೆದ ಲಾರಿ ಇವರು ಕಾರಲ್ಲಿ ಕುಳಿತಿರುವುದನ್ನು ನೋಡಿ ಬೇಕಂತಲೇ ಬಂದು ಡಿಕ್ಕಿ ಹೊಡೆಯುತ್ತಾ? ಇಂತಹ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಂಡಿದ್ದವು. ಅಷ್ಟೇ ಅಲ್ಲದೆ ಮುಖ್ಯವಾಗಿ ಡಾಕ್ಟರ್ rajkumaar ಅವರ ಮೇಲೆ ನೇರವಾಗಿ ಅನುಮಾನಗಳು ಮೂಡಿಬಂದಿದ್ದವು. ಇವರ ಏಳಿಗೆ ಸಹಿಸದ ಡಾಕ್ಟರ್ rajkumaar ಅವರು ಶಂಕರ್ನಾಗ್ ಅವರನ್ನ ಕೊಲೆ ಮಾಡಿಸಿದ್ದಾರೆ ಎನ್ನುವ ವದಂತಿಗಳು ಎಲ್ಲ ಕಡೆ ಹಬ್ಬಿಕೊಂಡಿದ್ದವು. ನಿಜವಾದ ಸತ್ಯ ಸಂಗತಿ ಯಾವುದೆಂದು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಉತ್ತರ karnataka ಜಿಲ್ಲೆಯ ಮಲ್ಲಾಪುರ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕು ನವೆಂಬರ್ ಒಂಬತ್ತರಂದು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಸಾಕಷ್ಟು ಕನಸುಗಳನ್ನು ಹೊತ್ತ ಒಬ್ಬ ಕನಸುಗಾರ ಜನಿಸಿದ. ಅವರೇ ಶಂಕರ್ನಾಗ್ ಅವರು. ಇವರು ಬೆಳೆದು ವಿದ್ಯಾಭ್ಯಾಸ ಮುಗಿಸಿದ ನಂತರ ಒಂದು ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಇದೇ ಕೆಲಸ ಮಾಡುತ್ತಾ ಸಮಯ ಹಾಗೂ ಜೀವನವನ್ನು ವ್ಯರ್ಥ ಮಾಡುವುದು ಬೇಡ ಎಂದು ಇದರ ಜೊತೆಗೆ ಸಣ್ಣ ಪುಟ್ಟ ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡುತ್ತಾ ಬಂದರು. ಶಂಕರ್ನಾಗ್ ಅವರ ಈ ಪಯಣ ಸಿನಿಮಾಗೆ ಬಂದು ತಲುಪುತ್ತೆ. ಒಬ್ಬ ಸ್ಟಾರ್ ನಟರಾಗಿ ಸಿನಿಮಾ ರಂಗದಲ್ಲಿ ಬೆಳೆದು ನಿಲ್ಲುತ್ತಾರೆ. ಇವರನ್ನು ಸಿನಿಮಾಗೆ ತಂದವರು ಗಿರೀಶ್ ಕಾರ್ನಾಡ್ ಅವರು. ಸ್ನೇಹಿತರೆ, ಗಿರೀಶ್ ಕಾರ್ನಾಡ್ ಅವರು ಹಾಗೂ ಶಂಕರ್ನಾಗ್ ಅವರು ಸೇರಿ ಒಂದು ಸಿನಿಮಾಗೆ ಕೈ ಹಾಕುತ್ತಾರೆ. ಅದೇ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿರುವ ಜೋಕುಮಾರ ಸ್ವಾಮಿ. ಈ ಸಿನಿಮಾದ ಮುಹೂರ್ತ ಸೆಪ್ಟೆಂಬರ್ ಮೂವತ್ತರಂದು ಫಿಕ್ಸ್ ಮಾಡಲಾಗಿರುತ್ತೆ. ಇದರ ಹಿಂದಿನ ದಿನ ಬೆಂಗಳೂರಿನಲ್ಲಿ ತಾಯಿ ಹಾಗೂ ಅಣ್ಣ ಅನಂತ್ನಾಗ್ ಅವರ ಜೊತೆ ಊಟ ಮುಗಿಸಿದ ನಂತರ ನಾಳೆ ಸಿನಿಮಾದ ಮುಹೂರ್ತವಿದೆ, ಹಾಗಾಗಿ ಇವತ್ತು ನಾನು ರಾತ್ರಿ ಬೇಗ ಹೊರಡಬೇಕು ಎಂದು ನಿರ್ಧರಿಸುತ್ತಾರೆ. ಆಗ ಅವರ ತಾಯಿ ಬೇಡ ಅಂತ ಹೇಳುತ್ತಾರೆ. ನಾನು ಹೋಗದಿದ್ದರೆ ಗಿರೀಶ್ ಕಾರ್ನಾಡ್ ಅವರು ಬೇಜಾರು ಮಾಡಿಕೊಳ್ಳುತ್ತಾರೆ ಎಂದಾಗ ಅವರಿಗೆ ನಾನು ಹೇಳುತ್ತೇನೆ ಎಂದು ಅನಂತ್ನಾಗ್ ಅವರು ಇವರು ಹೋಗುವುದನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಶಂಕರ್ನಾಗ್ ಅವರು ಯಾರ ಮಾತು ಕೇಳದೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಕಾರಿನಲ್ಲಿ ಪತ್ನಿ ಹಾಗೂ ಮಗಳ ಜೊತೆ ಶಂಕರ್ನಾಗ್ ಅವರು ಬೆಂಗಳೂರಿನಿಂದ ದಾವಣಗೆರೆಗೆ ಪ್ರಯಾಣ ಶುರು ಮಾಡುತ್ತಾರೆ. ಬೇಗ ತಲುಪಬೇಕೆಂದು ಡ್ರೈವರ್ ಕಾರನ್ನು ವೇಗವಾಗಿ ಚಲಾಯಿಸುತ್ತಿದ್ದ. ಅದೇ ದಾವಣಗೆರೆ ರಸ್ತೆಯಲ್ಲಿ ನಾಲ್ಕು ದಿನದಿಂದ ಒಂದು ಲಾರಿ ಕೆಟ್ಟು ನಿಂತಿತ್ತು. ಅದೇ ಮಾರ್ಗವಾಗಿ ಕಾರು ವೇಗವಾಗಿ ಬರ್ತಾ ಇತ್ತು. ಮುಂದೆ ಕೆಟ್ಟು ನಿಂತ ಲಾರಿ ಸರಿಯಾಗಿ ಕಾಣುತ್ತಿರಲಿಲ್ಲ. ಕಾರಿನ ವೇಗ ಹೆಚ್ಚಾಗಿದ್ದು ಮುಂದೆ ಬಂದಂತೆ ಒಮ್ಮೆಲೆ ಕೆಟ್ಟ ನಿಂತ ಲಾರಿ ಕಾಣಿಸುತ್ತೆ. ಅದನ್ನ ತಪ್ಪಿಸಲು ಕಾರ್ ಡ್ರೈವರ್ ಕಾರನ್ನ ಪಕ್ಕಕ್ಕೆ ಹಾಕುತ್ತಾನೆ ಅಷ್ಟೇ. ಮುಂದೆ ವೇಗವಾಗಿ ಬರುತ್ತಿದ್ದ ಮತ್ತೊಂದು ಲಾರಿ ಶಂಕರ್ನಾಗ್ ಅವರ ಕಾರಿಗೆ ಡಿಕ್ಕಿ ಹೊಡೆಯುತ್ತದೆ.
ಇದೇ ಭಯಾನಕ ಅಪಘಾತದಲ್ಲಿ ಕಾರ್ ಡ್ರೈವರ್ ಹಾಗೂ ಶಂಕರ್ನಾಗ್ ಅವರು ಸಾವನ್ನಪ್ಪುತ್ತಾರೆ. ಬದುಕುಳಿದವರು ಕೇವಲ ಅವರ ಹೆಂಡತಿ ಹಾಗೂ ಅವರ ಪುಟ್ಟ ಮಗು. ಈ ಅಪಘಾತದಲ್ಲಿ ಕನ್ನಡ ಚಿತ್ರರಂಗದ ಚರಿತ್ರೆಯನ್ನ ವಿಜೃಂಭಿಸಿದ ಮಹಾನಟನನ್ನ ನಾವೆಲ್ಲ ಕಳೆದುಕೊಳ್ಳುತ್ತೇವೆ. ನಂತರದ ದಿನಗಳಲ್ಲಿ ಈ ಅಪಘಾತದ ಬಗ್ಗೆ ಸಾಕಷ್ಟು ಅನುಮಾನಗಳು, ವದಂತಿಗಳು ಹಬ್ಬಲು ಶುರುವಾಗುತ್ತವೆ. ಹಲವಾರು ಜನರು ಹೇಳುತ್ತಾರೆ, ಇವರ ಏಳಿಗೆ ಸಹಿಸದ ಡಾಕ್ಟರ್ rajkumaar ಅವರು ಈ ರೀತಿ ಅಪಘಾತ ಮಾಡಿಸಿದ್ದಾರೆ ಎಂದು. ಇದನ್ನ ಇಂದಿಗೂ ಎಷ್ಟೋ ಜನರು ನಂಬುತ್ತಾರೆ. ಆದರೆ ಇದು ಊಹೆಗೂ ನಿಲುಕದ ಸತ್ಯವಾಗಿದೆ. ಏಕೆಂದರೆ ಕೊಲೆ ಮಾಡಲು ಯಾರಾದರೂ ಪ್ರಯತ್ನಿಸಿದ್ದರೆ ಬೆಂಗಳೂರಿನಲ್ಲೇ ಮಾಡಬಹುದಿತ್ತು. ಬೆಂಗಳೂರು ಒಂದು ಭೂಗತ ಲೋಕವಾಗಿತ್ತು. ಹೆಚ್ಚಾಗಿ ಮೊಬೈಲ್ ಫೋನ್ಗಳ ಬಳಕೆ ಇಲ್ಲದ ಕಾಲದಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಅಪಘಾತ ಮಾಡಿಸಲು ಸಾಧ್ಯವಿಲ್ಲ. ಎಷ್ಟೋ ಸಹ ನಟರು ಹೇಳಿದ ಪ್ರಕಾರ ಶಂಕರ್ನಾಗ್ ಹಾಗೂ rajkumaar ಇಬ್ಬರು ಅಣ್ಣ ತಮ್ಮಂದಿರಂತೆ ಪರಸ್ಪರ ಗೌರವಯುತವಾಗಿ ಇದ್ದರು ಎಂದು ಹೇಳುತ್ತಾರೆ. ನಾವು ಯಾವುದೇ ಮೂಲದಿಂದ ಹುಡುಕಿದರೂ ಶಂಕರ್ನಾಗ್ ಅವರ ಅಪಘಾತಕ್ಕೂ ಹಾಗೂ rajkumaar ಅವರಿಗೂ ಯಾವುದೇ ಸಂಬಂಧ ಸಿಗುವುದಿಲ್ಲ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳಿದುಕೊಳ್ಳುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.